ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತು ನಾನು ಮಿನಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ಕೂಟಗಲ್ ಶ್ರೀ ತಿಮ್ಮಪ್ಪ ಸ್ವಾಮಿ ಬೆಟ್ಟಕ್ಕೆ. ಇವತ್ತು ಇಲ್ಲಿ ಹರಿಸೇವೆ ಮತ್ತು ಅನ್ನ ಸಂತರ್ಪಣೆ ಕೂಡ ಇತ್ತು. ನಾವು ಸಡನ್ನಾಗಿ ಪ್ಲ್ಯಾನಾಗಿ ಬಂದಿದ್ವಿ, ಬರೋ ಪ್ಲ್ಯಾನ್ ಇರಲಿಲ್ಲ ಇಲ್ಲಿಗೆ. ಸೊ ಗೊತ್ತೂ ಇರಲಿಲ್ಲ ನಮಗೆ ಅಲ್ಲಿ ಪೂಜೆ ಜಾತ್ರೆ ಇದೆ ಅಂತ ಹೇಳುವಂಥದ್ದು. ಸೊ ದೇವಸ್ಥಾನದ ಪರಿಸರ ಎಲ್ಲ ತುಂಬ ಚೆನ್ನಾಗಿದೆ, ಕ್ಲೀನ್ ಆಗಿದೆ. ನೋಡಿ, ದೇವರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಲ್ಲೊಬ್ರು ಅರ್ಚಕರಿದ್ದರು, ಅವರೇ ನನಗೆ ವಿಡಿಯೋನು ಮಾಡಿಕೊಟ್ರು. ಸ್ವಲ್ಪ ಬೇಗ ಹೋಗೋದು ಹೋಗಿದ್ರಿಂದ ಅಷ್ಟೊಂದು ರಶ್ ಕೂಡ ಇರಲಿಲ್ಲ ಅಲ್ಲಿ. ಬೇಗನೆ ದೇವರ ದರ್ಶನ ಕೂಡ ಆಯಿತು. ನೋಡಿ ಯಾವ ಥರ ಇದೆ ಲೊಕೇಶನ್, ತುಂಬ ಚೆನ್ನಾಗಿದೆ. ನಾವು ಸ್ವಲ್ಪ ಲೇಟ್ ಆಗಿತ್ತು ಹೋಗೋ, ಮೇ ಬಿ ಮಾರ್ನಿಂಗ್ ಬೇಗನೆ ಹೋಗಿದ್ರೆ ಇಷ್ಟೊಂದು ಬಿಸಿಲು ಇರ್ತಾ ಇರಲಿಲ್ಲ, ಸ್ವಲ್ಪ ಕೂಲಾಗಿರ್ತಿತ್ತು ಅನಿಸುತ್ತೆ ವೆದರು. ಒಂಚೂರು ಬಿಸಿಲು ಜಾಸ್ತಿ ಇತ್ತು. ನಾವು ಟೆನ್ ತರ್ಟಿ ಆಗಿತ್ತು ಹೋಗೋದು, ಸೊ ಸ್ವಲ್ಪ ಬಿಸಿಲು ಇತ್ತು. ಆದರೂ ಗಾಳಿ ಚೆನ್ನಾಗಿ ಬರ್ತಾಯಿತ್ತು. ಬೆಟ್ಟ ಅಲ್ವಾ, ಸೊ ಗಾಳಿ ಇದೆ ಚೆನ್ನಾಗಿ. ಕೂತ್ಕೊಳ್ಳೋಕ್ಕೂ ಬೇಕಾದಷ್ಟು ಜಾಗ ಇದೆ ಅಲ್ಲಿ. ಮಧ್ಯಾಹ್ನಕ್ಕೆಲ್ಲ ತುಂಬ ಜನ ಸೇರ್ತಾರಂತೆ. ನನ್ನ ಮಗಳಿಗಂತೂ ಫುಲ್ ಖುಷಿಯಾಗಿತ್ತು ಇಲ್ಲಿ ಬಂದು.
ಫೋಟೋಸ್ ಎಲ್ಲ ಚೆನ್ನಾಗಿ ತಗೋಬೋದು, ವಿಡಿಯೋ ಮಾಡ್ಕೋಬೋದು. ಸೊ ಚೆನ್ನಾಗಿದೆ ಪ್ಲೇಸ್. ಫ್ರೀ ಮಾಡ್ಕೊಂಡು ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ಹಾಗೆ ಮೇಲ್ಗಡೆ ಒಂದು ಮಂಟಪ ಥರ ಇದೆ, ಅಲ್ಲೂ ಹೋಗಿದ್ವಿ. ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದ್ವಿ. ರುಚಿಕರವಾದ ತಿಂಡಿ ಕೂಡ ಮಾಡಿದರು. ಸೊ ಹಾಗೆ ಅಲ್ಲೇ ತಿಂಡಿ ಮಾಡ್ಕೊಂಡ್ವಿ. Thank you so much for watching my video. Please subscribe my channel. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.